Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಂಗಳವಾರ ತುಂಬ ಶಕ್ತಿ ಇರುತ್ತೆ. ಮಂಗಳವಾರದ ದಿನ ಯಾರು ಈ ಪರಿಹಾರವನ್ನು ಮನೆಯಲ್ಲಿ ಮಾಡ್ಕೊಳ್ತಾರೋ, ಈ ಪರಿಹಾರವನ್ನು ಅಂದರೆ ಈ ವಸ್ತು ನಮಗೆ ತುಂಬ ಶಕ್ತಿದಾಯಕವಾಗಿರುತ್ತೆ. ನಮ್ಮ ಅಡುಗೆ ಮನೆಯಲ್ಲೇ ಇರುವಂಥ ಕಲ್ಲುಪ್ಪಿನ ಪರಿಹಾರ. ಎಷ್ಟಾದರೂ ಕಲ್ಲುಪ್ಪಿನ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತುಂಬ ಸರಳ ವಿಧಾನದಲ್ಲೇ ಒಂದು ರೂಪಾಯಿ ಖರ್ಚಿಲ್ಲದೆ ನಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳು ಕಾಡ್ತಾ ಇದ್ದರು, ಅದರಿಂದ ಕಣ್ಣೀರಾಗ್ತಾ ಇದ್ದೀವಿ, ಬಾಧೆಗಳು ಸಮಸ್ಯೆಗಳು ಜಾಸ್ತಿ ಇದೆ, ಒದ್ದಾಟ ತುಂಬ ಇದೆ, ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ಕೂಡ ನಾವು ಅಲೀತಾ ಇದ್ದೀವಿ, ಆಚೆ ಹೋದರೂ ಕೂಡ ನಮಗೆ ಸರಿಯಾಗಿ ಕೆಲಸ ಸಿಗ್ತಾ ಇಲ್ಲ, ಮನೆಯಲ್ಲಿ ಮನಃಶಾಂತಿ ಇಲ್ಲ, ಎರಡೂ ಕಡೆ ನಮಗೆ ನೆಮ್ಮದಿ ಇಲ್ಲ, ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ, ಈ ಮಕ್ಕಳು ಸರಿಯಾಗಿ ಕೇಳ್ತಾ ಇಲ್ಲ, ಒಂದಾ ಎರಡ ಈ ಥರ ಸಮಸ್ಯೆಗಳು ಜಾಸ್ತಿ ಇರುತ್ತೆ. ತುಂಬ ಜನ ಮನೆಯಲ್ಲಿ ಈ ದುಡ್ಡು ಕಾಸಿಗೆ ಅಂತಲೇ ಜಗಳ ಮಾಡ್ತಾ ಇರ್ತಾರೆ ದಂಪತಿಗಳು, ನೋಡಬಹುದು. ಏಕೆಂದರೆ ಪ್ರತಿಯೊಂದಕ್ಕೂ ನಮಗೆ ದುಡ್ಡು ಅನ್ನೋದು ಮುಖ್ಯವಾಗಿರುತ್ತೆ. ಎಷ್ಟೇ ಚೆನ್ನಾಗಿರುವ ಸಂಬಂಧಗಳು ಕೂಡ ಈ ಕೆಟ್ಟೋಗುತ್ತೆ ಅಂದರೆ ಅದು ದುಡ್ಡು ಕಾಸು. ಯಾಕಂದರೆ ಬಯಸಿದ್ದು ಸಿಗೋದಿಲ್ಲ, ಆಗ ನಿರುತ್ಸಾಹಗೊಳ್ಳೋದು, ಕೋಪಗೊಳ್ಳೋದು, ಅದನ್ನು ಒಂಥರ ಅಸಹಾಯಕತನದಿಂದ ಇನ್ನೊಬ್ಬರ ಮೇಲೆ ತೋರಿಸ್ಕೊಳ್ಳೋದು, ಸಾಲ ಮಾಡ್ಕೊಳ್ಳೋದು, ಇದರಿಂದ ನಾವು ಸಿಕ್ಕಾಕ್ಕೊಂಡು ಮನಸ್ಸಿಗೆ ನೆಮ್ಮದಿ ಇಲ್ಲದೆ, ಸರಿಯಾಗಿ ಕಟ್ಟೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ, ಸಂಪಾದನೆ ಜಾಸ್ತಿ ಇಲ್ಲದೆ ಒದ್ದಾಡ್ತಾ ಇರ್ತಾರೆ ನೋಡಿ. ಅವರು ತಪ್ಪದೆ ಈ ಸಣ್ಣ ವಿಧಾನವನ್ನು ಮಾಡ್ಕೊಳ್ಳಿ. ಏಕೆಂದರೆ ಇದರಿಂದ ನಮಗೆ ಬರೀ ಇಷ್ಟೆಲ್ಲ ಒದ್ದಾಡ್ತಾ ಇದ್ದೀವಿ, ಯಾಕೆ ಒದ್ದಾಡ್ತಾ ಇದ್ದೀವಿ, ಇದಕ್ಕೇನು ಪರಿಹಾರ ಅನ್ನೋದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ನೋಡ್ತೀವಿ, ಅದನ್ನು ಅನುಕರಣೆ ಮಾಡೋದಿಲ್ಲ ಸುಮಾರು ಜನ. ಸ್ನೇಹಿತರೆ, ನೀವು ಮಾಡಿ ನೋಡಿ, ಅದ್ರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ. ನಾವು ಎಲ್ಲೇ ದೇವಸ್ಥಾನಗಳಿಗೆ ಹೋದರೂ ಕೂಡ ಮೊದಲು ನೀವು ನದಿ ಸ್ನಾನ ಮಾಡ್ಕೊಂಡು ಬನ್ನಿ ಅಂತ ಯಾಕೆ ಹೇಳ್ತಾರೆ, ಎಲ್ರಿಗೂ ಗೊತ್ತಿರುವಂಥದ್ದೇ. ಕಲ್ಲುಪ್ಪು ಅನ್ನೋದು ನಮ್ಮ ನೆಗೆಟಿವಿಟಿನ ಅಬ್ಸರ್ವ್ ಮಾಡುವಂಥದ್ದು, ಎಳ್ಕೊಳ್ಳುತ್ತೆ ಕಷ್ಟಗಳನ್ನೆಲ್ಲ ಕೂಡ, ಅಷ್ಟು ಶಕ್ತಿ ಇರುವಂಥದ್ದು. ಅದಕ್ಕೋಸ್ಕರನೇ ನೀವು ಎಲ್ಲೇ ಹೋದರೂ ಅಥವಾ ನಿಮ್ಮ ಮನೆಯಲ್ಲೂ ಕೂಡ ನಾವು ಹೊರಗಡೆ ಹೋದಾಗ ಬೆಳಗ್ಗೆ ನಾವು ತುಂಬ ಚೆನ್ನಾಗಿ ಎನರ್ಜೆಟಿಕ್ಕಾಗಿ ಹೋಗಿ ಬರ್ತೀವಿ. ಆದರೆ ಸಂಧ್ಯಾಕಾಲದಲ್ಲಿ ಬರಬೇಕಾದ್ರೆ ಎಲ್ಲ ಏನೋ ಒಂಥರ ಸುಸ್ತಾಗಿ ಟಯರ್ಡಾಗಿ ನಮ್ಗೆ ಆಗೋದಿಲ್ಲ ನಮ್ಮ ಕೈಯಲ್ಲಿ ಅಂತ ಎಷ್ಟೆಲ್ಲ ಅಂದರೆ ಎಲ್ಲೆಲ್ಲಿ ಓಡಾಡಿರ್ತೀವಿ, ಯಾರೆಲ್ಲ ಮನಸ್ಥಿತಿ ಯಾವ ಥರ ಇರುತ್ತೆ ನಮ್ಮ ಅಕ್ಕಪಕ್ಕದಲ್ಲಿ ನಾವು ಓಡಾಡಿರುವಂಥದ್ದು, ಇದೆಲ್ಲವೂ ಕೂಡ ನಾವು ಹೊತ್ಕೊಂಡು ಬರ್ತೀವಿ. ಗೊತ್ತೋ ಗೊತ್ತಿಲ್ಲ ಅದು ಮನೆಯಲ್ಲೂ ಕೂಡ ನಾವೆಲ್ಲೂ ಹೋಗೋದಿಲ್ಲ, ಮನೆಯ ಒಳಗಡೆನೇ ಇರ್ತೀವಿ. ನಮ್ಮ ಆಲೋಚನೆಗಳು ನೋಡಬಹುದು ಅಥವಾ ನಾವು ಯಾವ ಥರ ಕೆಲಸ ಮಾಡ್ತಾಯಿರ್ತೀವಿ, ಇದು ಎಲ್ಲವೂ ಕೂಡ ನಮಗೆ ನಮ್ಮ ಏಳಿಗೆ ಯಾವ ಥರ ಆಗುತ್ತೆ ಅನ್ನೋದು ನಿರ್ಧಾರ ಮಾಡುತ್ತೆ. ಅದಕ್ಕೆ ತುಂಬ ಅಂದರೆ ತುಂಬ ಸರಳ ವಿಧಾನದಲ್ಲೇ ಈ ಥರ ಚೇಂಜಸನ್ನು ನಾವು ಮಾಡಿಕೊಳ್ಬೇಕು ಅಷ್ಟೇ. ಇದನ್ನು ಮಾಡ್ಕೊಂಡು ನೋಡಿ, ದೊಡ್ಡ ಪರಿವರ್ತನೆ ಅನ್ನೋದು ನಿಮಗೆ ಕಾದಿರುತ್ತೆ. ಕಲ್ಲುಪ್ಪಿನ ಪರಿಹಾರ ಅಂತ ಹೇಳಿದೆ. ನಾವು ಸ್ನಾನ ಮಾಡುವಾಗ ಕಲ್ಲುಪ್ಪನ್ನು ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಹಾಕ್ಕೊಳ್ತೀವಿ. ಆದರೆ ತಲೆಗೆ ಸ್ನಾನ ಮಾಡುವಾಗ ನೀವು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ನೋಡಿಕೊಂಡು, ಯಾಕಂದರೆ ಏರ್ ಫಾಲ್ ಆಗುತ್ತೆ. ಕಲ್ಲುಪ್ಪಿನ ಸ್ನಾನ ನೀವು ಮಾಡಿದಾಗ ಏರ್ ಫಾಲ್ ಆಗುತ್ತೆ. ಬರೀ ನಾವು ಮೈಗೆ ಮಾಡ್ತಾಯಿದ್ದೀವಿ ಅನ್ನುವಾಗ ತಪ್ಪದೆ ನೀವೇನು ಮಾಡಬೇಕು ಅಂದರೆ, ಈ ಕಲ್ಲುಪ್ಪನ್ನು ಮೊದಲು ಸ್ವಲ್ಪನೇ, ಜಾಸ್ತಿ ಬೇಡ, ನಿಮ್ಮ ಕೈಯಲ್ಲಿ ಒಂದಿಷ್ಟು ಕಲ್ಲುಪ್ಪನ್ನು ತಗೊಂಡಿದ್ದೆ ನಿಮ್ಮ ನಿಮ್ಮ ಲೆಫ್ಟ್ ಹ್ಯಾಂಡ್ ಇರುತ್ತಲ್ವ, ಅಂದರೆ ಶೋಲ್ಡ್ರ್ ಹತ್ರ ಶೋಲ್ಡ್ರ್ ಹತ್ರ ಸ್ವಲ್ಪ, ಜಾಸ್ತಿ ಬೇಡ, ಒಂದು ಇಡಿಗಿಂತ ಕಡಿಮೆ ತಗೊಂಡಿದ್ದೆ. ಆ ಉಪ್ಪನ್ನು ನೀವು ಆ ಥರ ಇಟ್ಕೊಂಡು ಆ ನೀರು ಹಾಕ್ಕೊಳ್ಳಿ. ಈ ಥರ ಈ ಲೆಫ್ಟ್ ಸೈಡಿಂದ ನಾವು ಹಾಕಿದಾಗ, ಅಂದರೆ ನಮ್ಮ ದೇಹದಲ್ಲಿರುವ ಎಷ್ಟೇ ನೆಗೆಟಿವ್ಸ್ ಇರುತ್ತೆ ನೋಡಿ, ಅದು ಎಲ್ಲವೂ ಕೂಡ ನೀರಲ್ಲಿ ಕೊಚ್ಚೋಗುತ್ತೆ, ಶುಭ್ರ ಆಗ್ತೀವಿ ನಾವಾಗ. ನಮ್ಮ ಆಲೋಚನೆಗಳು, ನಮ್ಮ ಆರೋಗ್ಯ ದೃಷ್ಟಿ, ನಾವು ಮಾಡುವಂಥ ಕೆಲಸ, ಹೋಗುವ ಜಾಗ, ಇದೆಲ್ಲವೂ ಕೂಡ ತುಂಬಾ ಪಾಸಿಟಿವ್ ಆಗಿ ಇರುತ್ತೆ. ತುಂಬ ಚೆನ್ನಾಗಿ ನೀವು ಅಭಿವೃದ್ಧಿ ಕಾಣ್ತೀರ. ಎಷ್ಟು ಸರಳ ವಿಧಾನದಲ್ಲಿ ಸ್ನಾನ ಮಾಡುವಾಗ ಒಂದಿಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇನ್ನು ಮನೆಯಲ್ಲಿ ಯಾವಾಗಲೂ ಅಷ್ಟೇ ನಾವು ಕಾರ್ನರ್ಗಳಲ್ಲಿ ನೋಡಬಹುದು, ಒಂದು ಎಲ್ಲೇ ಯಾವ ಮನೆಯಲ್ಲೇ ಆಗಲಿ ಆ ಮನೆಯಲ್ಲಿ ತುಂಬ ಚೆನ್ನಾಗಿ ಅವರು ಹೈಜೀನಿಕ್ಕಾಗಿ ಇಟ್ಕೊಂಡಿರ್ತಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇರ್ತಾರೆ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆದರೆ ಜೇಡರ ಬಲೆ ಎಲ್ಲ ಕಟ್ಟೋದು ಕೂಡ ಕಾರ್ನರಲ್ಲೇ, ಅಂದರೆ ನಮ್ಮ ಮನೆಗಳಲ್ಲಿ ಕಾರ್ನರಲ್ಲೇ ಕಟ್ತಾ ಇರುತ್ತೆ. ಅಂದರೆ ನೆಗೆಟಿವ್ ಇರೋದು ಆ ಜಾಗಗಳಲ್ಲೇ. ಮನೆಯಲ್ಲಿ ನಾಲ್ಕು ಭಾಗಗಳಲ್ಲಿ ನೀವೇನು ಮಾಡದೇ ಇದ್ದರೂ ಕೂಡ ಎಷ್ಟೋ ಜನಕ್ಕೆ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಸಮಯ ಆ ಥರ ಇರೋದಿಲ್ಲ, ಈ ಥರ ಎಲ್ಲ ಏನೇನೋ ಹೇಳ್ಕೊಳ್ತಾ ಇರ್ತಾರೆ. ಅಂಥವರು ತಪ್ಪದೆ ತುಂಬ ಸರಳ ವಿಧಾನದಲ್ಲೇ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ನಮಗೆ ಯಾವುದೂ ಕೂಡ ನಿಯಮ ಇಲ್ಲ. ನೀವು ಏ ಮಂಗಳವಾರದ ದಿನ ಮಾಡಿಕೊಂಡ್ರೆ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಡುತ್ತೆ. ಅದಕ್ಕೋಸ್ಕರ ನೀವು ಮಂಗಳವಾರದ ದಿನ ಇದನ್ನು ಮಾಡ್ಕೊಳ್ಳಿ. ಇನ್ನು ನಾನು ಸ್ನಾನ ಮಾಡುವಾಗ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ ಅಂತ ಹೇಳಿದೆ ಅಲ್ವಾ, ಅದನ್ನು ನೀವು ವಾರದಲ್ಲಿ ಯಾವ ದಿನನಾದರೂ ಪರವಾಗಿಲ್ಲ, ಒಂದು ದಿನ ಅಥವಾ ಎರಡು ದಿನ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇದನ್ನು ಇಂಥ ದಿನವೇ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ. ಈಗ ಹೇಳುವಂಥದ್ದು ನೋಡಿ, ಒಂದು ಬೌಲಲ್ಲಿ ನೀವು ಒಂದು ಅಷ್ಟು ಕಲ್ಲುಪ್ಪನ್ನು ಹಾಕಿಬಿಟ್ಟಿದ್ದೆ.
ನಿಮ್ಮ ಮನೆಯ ಮೇಯ್ನ್ ಎಂಟ್ರೆನ್ಸ್ ಇರುತ್ತಲ್ವ, ಆ ಎಂಟ್ರೆನ್ಸಲ್ಲಿ ನೀವು ಎಡಗಡೆ ಏನಾದರೂ ಇಡಿ, ಬಲಗಡೆ ಆದರೂ ಇಡಿ, ಸ್ವಲ್ಪ ಕಾಣಿಸದೇ ಇರುವ ರೀತಿಯಲ್ಲಿ ಇಟ್ಟಾಗ ನಿಮ್ಮ ಮನೆಯಿಂದ ಮಕ್ಕಳಾಗಿರಬಹುದು, ಗಂಡ ಆಗಿರಬಹುದು, ಅಥವಾ ನೀವೇ ಆಗಿರಬಹುದು, ಹೋಗಿರ್ತಾರ ಕೆಲಸಗಳು, ಕಾಲೇಜು, ಸ್ಕೂಲು ಈ ಥರ ಹೋಗಿ ವಾಪಸ್ ಮನೆಗೆ ಬರುವಾಗ ತುಂಬ ಸುಸ್ತು, ಟಯರ್ಡಾಗಿ ಬರೋದು, ಕಿರ್ಚಾಟ, ಮನೆಗೆ ಬಂದರೆ ಸರಿಯಾಗಿ ನೆಮ್ಮದಿಯಾಗಿ ಇರೋದಿಲ್ಲ. ಇದನ್ನೆಲ್ಲ ನೀವು ನೋಡಬಹುದು. ಮೊದಲು ಕಾಲದಲ್ಲೆಲ್ಲನೂ ಮನೆಯ ಹೊರ್ಗಡೆನೇ ಕೈ ಕಾಲು ಮುಖ ತೊಳ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಅನ್ನೋದು ಇತ್ತು. ಇವಾಗ ಆ ಥರ ಇಲ್ಲ, ಎಲ್ಲ ಮನೆಯ ಒಳಗಡೆನೇ ಇರೋದ್ರಿಂದ ಸೀದಾ ನಾವು ಚಪ್ಪಲಿ ಬಿಡೋದು, ಶೂಸ್ ಬಿಡೋದು, ಡೈರೆಕ್ಟ್ ಮನೆಯ ಒಳಗಡೆ ಬಂದು ಬಿಡ್ತೀವಿ. ಅಂದರೆ ನಮ್ಮ ಜೊತೆ ಎಷ್ಟೊಂದು ನೆಗೆಟಿವಿಟೀಸ್ನೆಲ್ಲ ನಾವು ಮನೆಯ ಒಳಗಡೆ ನಾವೇ ಕರ್ಕೊಂಡು ಬರ್ತೀವಿ. ಆಗ ಆ ಕಲ್ಲುಪ್ಪನ್ನು ನೀವು ಬೌಲಲ್ಲಿ ಹಾಕಿ ನಿಮ್ಮ ಮನೆಯ ಮೇಯ್ನ್ ಎಂಟ್ರೆನ್ಸ್ ಹತ್ರ ಒಳಗಡೆ ಇಟ್ಟು ಇಟ್ಟಿರ್ತೀರಲ್ವ, ಬಂದಿದ ತಕ್ಷಣ ನಾವು ಆ ಕೆಟ್ಟದ್ದೇನಿರುತ್ತೆ ನೋಡಿ, ಅದು ಎಲ್ಲವೂ ಕೂಡ ನಿಮಿಷದಲ್ಲೇ ಎಳ್ಕೊಂಡು ಬಿಡುತ್ತೆ. ಸುಮಾರು ಜನ ನೀವು ನೋಡಬಹುದು, ಮನೆಯಿಂದ ಹೊರಗಡೆ ಹೋಗಿದ್ದರೆ ಮನೆ ಒಳಗಡೆ ಬಂದರೆ ಸಾಕು, ಅವ್ರು ಯಾರ ಹತ್ರ ಮಾತಾಡೋದಿಲ್ಲ, ಸುಸ್ತು, ಟಯರ್ಡು, ಶ ನಿಶಕ್ತಿ ಥರ ಇರೋದು, ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಇರೋದು, ಏನಾದರೂ ಮಾತಾಡೋಕ್ಕೋದ್ರೆ ಸರಿಯಾಗಿ ರೆಸ್ಪಾಂಡ್ ಆಗೋದಿಲ್ಲ, ಕಿರ್ಚಾಟ, ಇದೆಲ್ಲವೂ ನೋಡಬಹುದು. ಈ ಥರ ಇದ್ದಾಗ ಆ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗೋದೇ ಇಲ್ಲ, ದುಡ್ಡು ಕಾಸಿನ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಈ ಸಿಂಪಲ್ ರೆಮಿಡಿಯನ್ನು ನೀವು ಮಾಡ್ಕೊಳ್ಳಿ. ಮತ್ತು ಅದನ್ನು ಒಂದು ವಾರಕ್ಕೆ ನೀವು ಬದಲಾಯಿಸ್ಕೊಳ್ಬಹುದು. ಅಂದರೆ ಕರಗಿಸ್ಬಿಟ್ಟು ಸಿಂಕಲ್ಲಿ ಬಿಟ್ಟು ಮತ್ತೆ ಈ ಥರ ಚೇಂಜ್ ಮಾಡ್ಕೊಳ್ಳಿ. ಇನ್ನೊಂದು ಕಾರ್ನರ್ಗಳಲ್ಲೇ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸಿದೆ. ಇಷ್ಟಿಷ್ಟೇ ಕಲ್ಲುಪ್ಪನ್ನು, ಏನೂ ಇಲ್ಲ. ನಿಮ್ಮ ಮನೆಯ ಎಲ್ಲ ಕಾರ್ನರ್ಗಳಲ್ಲೂ ಕೂಡ ಮಂಗಳವಾರ ನೀವು ಕ್ಲೀನಾಗಿ ಮನೆಯನ್ನು ಒರೆಸಿರ್ತೀರ, ಏನಾದರೂ ಪೂಜೆ ಅದು ಇದು ಮಾಡುವ ಏನಾದರೂ ಒಂದು ರೀತಿ ಇದ್ದರೆ ಮಾಡಿಕೊಂಡು ನೀವು ಸಂಜೆ ಇದನ್ನು ಸ್ವಲ್ಪ ಸ್ವಲ್ಪ ಆ ಕಾರ್ನರ್ಗಳಲ್ಲಿ ಹಾಕಿಬಿಡಿ. ಹಾಕಿಬಿಟ್ಟು ಅದನ್ನು ಮಾರನೇ ದಿನ ಗುಡಿಸ್ಕೊಂಡು ಮನೆಯನ್ನು ಒರೆಸ್ಕೊಳ್ಳಿ. ಈ ಥರ ವಾರದಲ್ಲಿ ಒಂದು ಎರಡು ಬಾರಿ ಅಥವಾ ಮೂರು ಬಾರಿ ನೀವು ಈ ಕಲ್ಲುಪ್ಪಿನ ಈ ಪರಿಹಾರಗಳು ತಿಳಿಸಿದೆ ಅಲ್ವಾ, ಇದನ್ನು ನೀವು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯ ರಿಸಲ್ಟ್ ಕೊಡುತ್ತೆ.